ರಾಜ್ಯದ ಕೆಲವೆಡೆ ಕೋಳಿಜ್ವರ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಉತ್ತರಕನ್ನಡ ಜಿಲ್ಲೆಯಲ್ಲೂ ಕಟ್ಟೆಚ್ಚರ ವಹಿಸಲಾಗಿದೆ. ಖಾಸಗಿ ಕೋಳಿ ಫಾರ್ಮ್ಗಳಲ್ಲಿ ಕೋಳಿಗಳ ಆರೋಗ್ಯದ ಮೇಲೆ ನಿಗಾ ವಹಿಸುವಂತೆ ಪಶುಸಂಗೋಪನೆ ಇಲಾಖೆ ಸೂಚಿಸಿದೆ.
ರಾಜ್ಯದ ಕೆಲವೆಡೆ ಕೋಳಿ ಜ್ವರ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಉತ್ತರಕನ್ನಡ ಜಿಲ್ಲೆಯಲ್ಲೂ ಕಟ್ಟೆಚ್ಚರ ವಹಿಸಿದ್ದು, ಖಾಸಗಿ ಕೋಳಿ ಫಾರಂಗಳಲ್ಲಿ ಕೋಳಿಗಳ ಆರೋಗ್ಯದ ಮೇಲೆ ನಿಗಾ ವಹಿಸುವಂತೆ ಪಶುಸಂಗೋಪನೆ ಇಲಾಖೆ ಸೂಚಿಸಿದೆ. ಜಿಲ್ಲೆಯಲ್ಲಿ 160 ಕೋಳಿ ಫಾರಂಗಳಿದ್ದು, 4.64 ಲಕ್ಷದಷ್ಟು ಕೋಳಿ ಸಾಕಣೆ ಮಾಡಲಾಗಿದೆ. ಪ್ರತಿ ಕೋಳಿ ಫಾರಂಗಳ ಮೇಲೂ ನಿಗಾ ಇಡಲಾಗುತ್ತಿದ್ದು, ಹೊರ ಜಿಲ್ಲೆಗಳಿಂದ ಕೋಳಿಗಳನ್ನು ತಂದರೆ ಹೆಚ್ಚು ಎಚ್ಚರಿಕೆ ವಹಿಸಲಾಗುತ್ತಿದೆ. ನಾಟಿ ಕೋಳಿ ಸಾಕಣೆ ಕೇಂದ್ರದಲ್ಲೂ ಕಟ್ಟೆಚ್ಚರ ವಹಿಸಲಾಗಿದ್ದು, ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚು ಪ್ರಮಾಣದಲ್ಲಿ ನಾಟಿ ಕೋಳಿ ಸಾಕಣೆ ಮಾಡುತ್ತಿರುವ ಮಾಹಿತಿ ಕಲೆ ಹಾಕಲಾಗುತ್ತಿದೆ. ಇನ್ನು ಕೋಳಿ ಜ್ವರದ ಭೀತಿಯ ಹಿನ್ನೆಲೆ ಜಿಲ್ಲೆಯ ಮಾರುಕಟ್ಟೆಯಲ್ಲಿ ಕೋಳಿ ಮಾಂಸ ಮಾರಾಟ ಪ್ರಮಾಣ ಸರಾಸರಿ ಶೇಕಡ 15ರಿಂದ 20ರಷ್ಟು ಕಡಿಮೆಯಾಗಿದೆ ಎಂಬುದಾಗಿ ಅಂದಾಜಿಸಲಾಗಿದೆ. ಕೋಳಿ ಜ್ವರ ಈ ಜಿಲ್ಲೆಯಲ್ಲಿ ಮತ್ತು ಅಕ್ಕಪಕ್ಕದ ಜಿಲ್ಲೆಯಲ್ಲಿ ಹರಡದಿದ್ದರೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಕೋಳಿ ಮಾಂಸ ಸೇವಿಸದಂತೆ ವದಂತಿ ಹಬ್ಬಿಸಲಾಗುತ್ತಿದೆ. ಇದರಿಂದ ಜನರು ಆತಂಕಕ್ಕೆ ಒಳಗಾಗಿ ಕೋಳಿ ಮಾಂಸ ಖರೀದಿಗೆ ಹಿಂದೇಟು ಹಾಕುತ್ತಿದ್ದಾರೆ. ಅಲ್ಲದೆ ಉಷ್ಣಾಂಶದ ಏರಿಕೆಯ ಕಾರಣಕ್ಕೂ ಕೋಳಿ ಮಾಂಸ ಸೇವನೆಗೆ ಜನರು ಹಿಂದೇಟು ಹಾಕುವಂತಾಗಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಕೋಳಿ ಫಾರಂ ಮಾಲಕ ಸಂತೋಷ್ ನಾಯ್ಕ್ ಅವರು, ಕೋಳಿ ಜ್ವರ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಸುತ್ತಮುತ್ತಲಿನ ಜಿಲ್ಲೆಯಲ್ಲೂ ಕಾಣಿಸಿಕೊಂಡಿಲ್ಲ. ಆದರೂ ಮುನ್ನೆಚ್ಚರಿಕೆಗೆ ಆದ್ಯತೆ ನೀಡಲಾಗಿದೆ. ಕೋಳಿ ಖರೀದಿಗೆ ಬರುವ ವಾಹನ ಬೇರೆ ಕಡೆಯಿಂದ ಕೋಳಿ ಸಾಗಿಸಿಕೊಂಡು ತಂದಿದ್ದರೆ ಫಾರಂ ಆವರಣದೊಳಕ್ಕೆ ವಾಹನ ಬರಲು ಬಿಡುತ್ತಿಲ್ಲ ಎಂದರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಪಶುಸಂಗೋಪನಾ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಮೋಹನ್ ಕುಮಾರ್ ಅವರು, ಕೋಳಿ ಜ್ವರಕ್ಕೆ ತುತ್ತಾಗುವ ಕೋಳಿಗಳು ಗುಂಪು ಗುಂಪಾಗಿ ಸಾಯುತ್ತವೆ. ಜ್ವರವು ಬಹುಬೇಗನೆ ಹರಡುವುದರಿಂದ ಏಕಕಾಲಕ್ಕೆ ಸಾವಿರಾರು ಕೋಳಿಗಳು ಸಾಯುವ ಆತಂಕವಿರುತ್ತದೆ. ಹೀಗಾಗಿ ಫಾರಂಗಳಲ್ಲಿ ಆರೋಗ್ಯ ಸುರಕ್ಷತೆಗೆ ನಿಗಾ ಇಡಲು ಸೂಚಿಸಲಾಗುತ್ತಿದೆ. ಪ್ರತಿ ಕೋಳಿಗಳ ಆರೋಗ್ಯ ಸ್ಥಿತಿಗತಿ, ಅವುಗಳ ಆಹಾರ ಸೇವನೆ, ಇತರ ಚಟುವಟಿಕೆಗಳ ಮೇಲೆ ನಿಗಾ ಇಡುವಂತೆ ಫಾರಂಗಳ ಮಾಲೀಕರಿಗೆ ಸೂಚನೆ ನೀಡಲಾಗುತ್ತಿದೆ. ಫಾರಂಗಳಲ್ಲಿ ಶುಚಿತ್ವ ಕಾಯ್ದುಕೊಳ್ಳಲು ಸೂಚಿಸಲಾಗುತ್ತಿದೆ. ಕೋಳಿಗಳು ಸತ್ತರೆ ತಕ್ಷಣ ಮಾಹಿತಿ ನೀಡುವಂತೆಯೂ ತಿಳಿಸುತ್ತಿದ್ದೇವೆ ಎಂದರು. Canara Plus News, Karwar.